ಹುಲುಗುರಿನ ಪುಣ್ಯನೆಲ ಸಂತ ಶಿಶುನಾಳ ಶರೀಫರು, ಗುರು ಗೋವಿಂದ ಭಟ್ರು, ಕನಕದಾಸರು, ಕಾರಡಿ ವೀರಭದ್ರಿಯವರು ಜನಿಸಿರ್ತಕ್ಕ ನಡೆದಿರ್ತಕ್ಕಂಥ ಈ ನೆಲದಲ್ಲಿ ಸೈಯದ್ ಹಜರತ್ ಶಾ ಖಾದ್ರಿಯವರು ಕೂಡ ಭಾವೈಕ್ಯತೆಯ ಸಂದೇಶ ಸಾರಿ ನಾಡಿಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಸಾರಿರ್ತಕ್ಕಂಥ ಈ ಒಂದು ಇವತ್ತು ಅತ್ಯಂತ ಪವಿತ್ರವಾದ ಜೆಂಡಾ ಕಾರ್ಯಕ್ರಮ. ಇವತ್ತು ಭಾಳ ಸಂತೋಷ ಆಗ್ತದೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎರಡು ವಿಷಯ, ಒಂದು, ನನ್ನ ಹಿರಿಯ ಸಹೋದರರು ತೀರು ಹೋದರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅಪಟ ಅಭಿಮಾನಿ ಅವರು ಇರ್ಷಾದ್ ಪೀರಾ ಖಾದ್ರಿ. ಮೊನ್ನೆ ತಾನೇ ಸಿ ಎಂ ಸಾಹೇಬರು ಬಂದಾಗ ಅವ್ರಿಗೆ ಮಾತಾಡಿಸಿ ಹೋಗಿದ್ರು ಮನೆಗೆ ಬಂದು. ಅದು ಒಂದು ವಿಚಾರವಾಗಿ ಡಾಕ್ಟರ್ ಸಾಹೇಬರು ಯತೀಂದ್ರ ಸಾಹೇಬರು ಬಂದಿದ್ದಾರೆ. ನಾನು ಮಧ್ಯದಲ್ಲಿ ಬರೋದು ಬೇಡ, ಜೆಂಡಾ ದಿವಸ ಬನ್ನಿ, ಪ್ರಾರ್ಥನೆ ಆಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹಜರತ್ ಶಾ ಖಾದ್ರಿ ದರ್ಗಾದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು ಅವರು ಭಾಳ ಇವತ್ತು ಈ ನಾಡಿಗೆ ಅವಶ್ಯಕತೆ ಇದೆ. ಅವರ ಆರೋಗ್ಯ ಮತ್ತು ಅವರಿಗೆ ಅಧಿಕಾರ ಮತ್ತು ಈ ನಾಡಿನ ಸೇವೆ ಮಾಡುವಂಥ ಶಕ್ತಿ ಸೈಯದ್ ಹಜರತ್ ಶಾ ಖಾದ್ರಿ ಅವರು ನೀಡಲಿ ಅಂತೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಮೊನ್ನೆ ತಾನೇ ಸ್ವಲ್ಪ ಅವ್ರ ಕಾಲಿಗೆ ನೋವಾಗಿದೆ, ಶೀಘ್ರ ಗುಣಮುಖ ಆಗಿ ಮತ್ತೆ ಮೊದಲು ಹೆಂಗೆ ನಮ್ಮ ಹುಲಿ ಓಡಾಡ್ತಿತ್ತು ಆ ಥರ ಓಡಾಡಬೇಕು. ಅವರು ಈ ರಾಜ್ಯದ ಸೇವೆ ಮಾಡಲಿಕ್ಕೆ ಇವತ್ತು ಮತ್ತೆ ಬಜೆಟ್ ಮಂಡನೆ ಮಾಡಬೇಕು, ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾಡಿನ ರೈತರು, ನಾಡಿನ ಬಡವರು, ನಾಡಿನ ಸರ್ವ ಜನಾಂಗದ ಸರ್ವಾಂಗೀಣ ಅಭಿವೃದ್ಧಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಶಕ್ತಿ ನೀಡುವಂಥ ಪ್ರಾರ್ಥನೆ ಇವತ್ತು ನಾವು ಮಾಡ್ತೇವೆ. ನಮ್ಮ ರೈತಾಪಿ ವರ್ಗಕ್ಕೆ ಸಮಯಕ್ಕೆ ಸರಿಯಾಗಿ ಮಳೆ ಆಗಬೇಕು. ಇವೇನು ಹುಲಗೂರಿನ ಹಜರತ್ ಶಾ ಖಾದ್ರಿ ದರ್ಗಾದ ಭಾವೈಕ್ಯತೆ ಏನು ಇವತ್ತು ಹಜರತ್ ಶಾ ಖಾದ್ರಿ ಅವರು ಸಂದೇಶ ಸಾರಿರ್ತಕ್ಕಂಥ ಹಿಂದೂ ಮುಸ್ಲಿಂ ಒಂದಾಗಿ ಬಾಳುವಂಥ ಏನು ಸಂದೇಶ ಇದೆ, ಆ ಸಂದೇಶ ಮಾನವ ಭೂಮಿ ಮೇಲೆ ಎಲ್ಲಿವರೆಗೆ ಇರ್ತಾನೆ ಅಲ್ಲಿವರೆಗೆ ಅಮರ್ ಇರ್ಬೇಕಂತೇಳಿ ನಾವು ಇವತ್ತು ಪ್ರಾರ್ಥನೆ ಮಾಡ್ತೇವೆ. ವಿಶೇಷವಾಗಿ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಕ್ಷೇತ್ರದ ಶಾಸಕರು ಪಠಾಣ್ ಅವರು ಕೂಡ ಬಂದಿದ್ದಾರೆ, ಅನಿಲ್ ಪಾಟೀಲ್ ಜಿಲ್ಲಾಧ್ಯಕ್ಷರು ಕೂಡ ಬಂದಿದ್ದಾರೆ, ಮತ್ತು ರಾಮಕೃಷ್ಣ ರೊಳ್ಳಿ ಅವರು ಮತ್ತು ಅನೇಕ ಮುಖಂಡರು ಕೂಡ ಬಂದಿದ್ದಾರೆ. ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಇವತ್ತು ಪ್ರಾರ್ಥನೆ ಮಾಡ್ತೇನೆ. ನಾವು ಸಾಹೇಬರು ಬರೋದು ಗ್ಯಾರಂಟಿ ಇದ್ದಿದ್ದಿಲ್ಲ. ನಿನ್ನೆ ರಾತ್ರಿ ಒಂಬತ್ತುವರೆಗೆ ನಮ್ಗೆ ಗೊತ್ತಾಗಿದೆ. ಒಂಬತ್ತುವರೆಯಿಂದ ನಾವು ತಯಾರಿ ಮಾಡಿದ್ದೀವಿ. ಮಾಡ್ತೇನೆ. ಡಾಕ್ಟರ್ ಯತೀಂದ್ರ ಸಾಹೇಬರು ಮಾತಾಡ್ತಾರೆ, ತದನಂತರ ನಾನು ಜೆಂಡಾ ಏರಿಸೋ ಕಾರ್ಯಕ್ರಮ ಮಾಡ್ತೇನೆ.
ನಾನು ಕೂಡ ಪ್ರತಿ ವಾರ ಈ ದೇವಸ್ಥಾನಕ್ಕೆ ಬರ್ತೇನೆ. ಇಲ್ಲಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳಿಲ್ಲ, ಶೌಚಾಲಯಗಳಿಲ್ಲ.
ಕೂಡ ಕಂಡಿದ್ದೇವೆ. ಮುಂದೆ ಕೂಡ ಅದೇ ರೀತಿ ಭಾವೈಕ್ಯತೆಯಿಂದ ಇರೋಣ ಅಂತ ಹೇಳಿ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದು ಆ ನಿಮ್ಗಳ ಜೊತೆ ಭೇಟಿ ಮಾಡಿ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವು ಆ, ಖಾದ್ರಿ ಅವ್ರಿಗೆ ಮತ್ತೊಮ್ಮೆ ಅಭಿನ ಆ, ಅದು- ಅದು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಈಗಾಗಲೇ ಐದು ಲಕ್ಷ ಆ, ಖಾದ್ರಿ ಕೊಡಿ ಅಂತ ಹೇಳಿದ್ರು, ನಾನು ಅದನ್ನ ಹಾಕಿದ್ದೀನಿ. ಬಟ್ ಅಷ್ಟು ಸಾಲದು, ಇನ್ನೂ ಆ ಅಭಿವೃದ್ಧಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ, ಆ, ಏನು ಎಂ ಎಲ್ ಎಗಳು ಕೇಳಿದ್ದಾರೆ ಅವರು, ಆ ಅಷ್ಟು ಹಣನೂ ಕೂಡ ಅನುದಾನ ಕೊಡಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೂಡ ಈ ಜೆಂಡಾ ಆ, ಈ ಹಾರಿಸುವಂತ ಧಾರ್ಮಿಕ ಕಾರ್ಯಕ್ರಮ.
نحن عباد محمد، نحن عباد محمد، صلوا عليه وسلم. الله.
नारे तकबीर, नारे रिसालत, जश्न सरकार गौसे आजम, सरकार गौसे आजम, सरकार गौसे आजम, रिसालत, सरकार गौसे आजम, सरकार गौसे आजम। लब्बैक लब्बैक। रस्सी खींचो, झाड़ की रस्सी खींचो। हाँ, बस बस बस। हजरत शाह कादरी की, हजरत शाह कादरी की। गौसुल आजम दस्तगीर, गौसुल।
मस्जिद की रस्सी को थोड़ा टाइट करो, मस्जिद छोड़ दे। मस्जिद की रस्सी को थोड़ा सा टाइट करो।